ಇವತ್ತು ಒಂಥರ ಈ ಫ್ರೇಮ್ ನೋಡ್ತಿದ್ರೇನೆ ಅದ್ಭುತವಾಗಿದೆ ಸರ್ ಒಂದ್ ಕಡೆ ಪ್ರೇಮ್ ಸರ್ ಪ್ರೇಮ್ ಸರ್ಗೂ ನಿಮ್ಗೂ ಬಹಳ ವರ್ಷಗಳ ಬಾಂಡ್ ಅದು ಬಹುಶಃ ಕರಿಯಾ ಶುರುವಾಗಿದ್ದ ಅನ್ಸುತ್ತೆ ರಾಜ್ ಅದಾದ ಅದಾದ್ಮೇಲೆ ರಾಜ್ ವರ್ಗು ಟಿಲ್ ಟುಡೇ ಆಯ್ತು ಪ್ರೇಮ್ ಸರ್ ಮೇಲೆ ಟಿಲ್ ಟುಡೇ ಅಂತ ಹೋಗ್ಕೋಬೇಕು ಸರ್ ಬನ್ನಿ ಸರ್ ಆಯ್ತು ಸರ್ ನೀವು ಬನ್ನಿ ಇನ್ನೊಂದು ಮೈಕ್ ಕೊಡಿ 1님 â ನಮ್ಮ ಟೈಗರ್ ಮೈ ಇದೆ ನಮಸ್ತೆ ಅಂಡ್ ಇವತ್ ನನ್ನ ಅದೃಷ್ಟ ಸಾಂಗ್ ಬಂತಿನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು ಏನಕ್ಕೆ ಸಾಮಾನ್ಯವಾಗಿ ನಮ್ದು ಇವಾಗೆಲ್ಲ ವರ್ಕ್ ನಡೀತಾ ಇರೋದೇ ಎಲ್ಲ ಹೋಗ್ತಾ ಇಲ್ಲ ಹೋಗಿಲ್ಲ ಕೂಡ ಇವತ್ ಬಂದೀನಿ ಬಿಕಾಸ್ ಆಫ್ ರಘು ಅವ್ನ ನಮ್ಮ ನಮ್ಮ ಒಂದು ಎರಡನೇದು ಸಾಂಗ್ ರಿಲೀಸ್ ಮಾಡ್ತಾ ಇರೋದೇ ನನ್ನ ಅದೃಷ್ಟ ಏನಕ್ಕೆ ಅಂದ್ರೆ ಆರ್ ಬಿ ಆರ್ ಪಿ ಸರ್ ಓಕೆ ಪ್ಲೀಸ್ ನಮಗೆ ನನಗೆ ನನಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದ್ರೆ ಏನೋ ಹುಟ್ಟು ಅಂತೀವಲ್ಲ ಬರ್ತ್ ಬರ್ತ್ ಅಂತೀವಲ್ಲ ಅದೊಂದು ಕೊಟ್ಟಿದ್ದು ನಮ್ಗೆ ಥ್ಯಾಂಕ್ ಯು ಆರ್ ಪಿ ಜಿ ನಿಮ್ ಸಾಂಗ್ ನ ಅದು ನಾನು ಮತ್ತು ಬಿಂಡಾ ರಿಲೀಸ್ ಮಾಡ್ತೀನಿ ನಾನು ಸಾಂಗ್ ಅಲ್ಲೇ ಕೇಳಿದ್ದೀನಿ ಇಟ್ಸ್ ಅಮೇಝಿಂಗ್ ಸಾಂಗ್ ಸಾಂಗ್ಸ್ ಆಲ್ರೆಡಿ ಕೇಳಿದ್ದೀನಿ ನಾನು ಅದ್ಭುತವಾದ ಸಾಂಗ್ ಇದೆ ನಾನು ಅದನ್ನೇ ಹೇಳಿದೆ ನಮಗೆ ಫಸ್ಟ್ ಈ ಸಾಂಗ್ನ ಬಿಟ್ಬಿಡು ಅಂದ್ರೆ ಆಡಿಯನ್ಸ್ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ ದಯವಿಟ್ಟು ಬೇರೆ ಯಾವ್ದು ಥಿಂಕ್ ಮಾಡ್ಬಿಡ ಅಂತ ಆರ್ ಪಿ ಬ್ಯೂಟಿಫುಲ್ ಸಾಂಗ್ ಸಾಂಗ ನಾಯಿ ತಾಯಿ ಎರಡಿದ್ದೆಲ್ಲ ತುಂಬಾ ನೀ ಅಂತ ಸೊ ಅದನ್ನು ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ನಾಯಿ ಯಾವತ್ತು ಅಷ್ಟೇ ಕೈ ಬಿಡಲ್ಲ ತಾಯಿನೂ ಅಷ್ಟೇ ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊ ಬನ್ನಿ ಪುರಾಣದಿಂದ ತಗೊಬನ್ನಿ ಅವರ ಕೈ ಬಿಡಲ್ಲ ಸೊ ಅವ್ನ್ ಯಾವತ್ತು ಹೇಳಿದೆ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ಕಾಸ್ ಮಾಡಿದ್ಯಾ ನೀನೇನ ನಮ್ಮ ಏರುಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ ನೀನು ಬಡಿ ಮಗನೆ ನಾ ಇಟ್ಕೊಂಡು ಮಾಡ್ತಿದ್ವಿ ಎಲ್ಲ ಕಾಸ್ ಮಾಡ್ಬಿಡ್ತಾ ಇದೀವಿ ಅಂತ ಸೊ ಆಲ್ ದ ವೆರಿ ಬೆಸ್ಟ್ ಅಂಡ್ ಬ್ಯೂಟಿಫುಲ್ ಸಾಂಗ್ ನಾನು ರಿಲೀಸ್ ಮಾಡ್ತಾ ಇದ್ದೀನಿ ಅದು ಆರ್ ಪಿ ಸರ್ ಮ್ಯೂಸಿಕ್ ಅಂದ್ರೆ ನಿಜವಾಗ್ಲೂ ಗ್ರೇಟ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆರ್ ಪಿ ಸರ್ ರಿಲೀಸ್ ಮಾಡ್ತಾರೆ ಅವ್ರ ಜೊತೆ ನಾನು ಇರ್ತೀನಿ ಆಕ್ಚುಲಿ ಆರ್ ಪಿ ಪಾಯಿಂಟ್ ಒನ್ ಎಕ್ಸ್ಕ್ಯೂಸ್ ಮೀ ಆರ್ ಪಿ ಪಾಯಿಂಟ್ ಟು ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್ ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ಲರಿಗೂ ಗೊತ್ತು ಆದ್ರೆ ಇವತ್ತು ಸ್ವಲ್ಪ ಟ್ವಿಸ್ಟ್ ಎಲ್ಲಾರು ಕೇಳೋಂತ ಹಾಡು ನನ್ನ ಮಕ್ಳು ಮಕ್ಳು ಅಂತಿಲ್ಲ ನೋಡ್ತಾ ಇದ್ದೆ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ಇದು ವಾಯ್ಸ್ ಏನ್ ಸ್ವಲ್ಪ ಲೈಕ್ ಹೇಟ್ ಹೇಟ್ಗಳು ಇದ್ದಂಗೆ ವಾಯ್ಸ್ ತುಂಬಾ ಇದಾಗುತ್ತೆ ಆಂಟ್ ಆಗುತ್ತೆ ತುಂಬಾ ಹರ್ಟ್ ಆಂಟ್ ಆಗುತ್ತೆ ಸೊ ಆ ತರದ ಒಂದು ವಾಯ್ಸ್ ಮತ್ತೆ ಅವ್ರ ರಾಗಗಳ ಹಂಗೇನೆ ಅವ್ರ ಎಪ್ಸ ನಮ್ಮ ನಮ್ಮ ನನ್ನ ಅವ್ರೊಟ್ಟು ನಾನು ಕೆಲಸ ಮಾಡಿದ್ರೆ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ ಸೊ ಆತರ ಥರ ಏನಿವೆ ಸೊ ಇವತ್ತು ಖುಷಿ ಅಪ್ಪಿ ಸರ್ ಸಾಂಗು ಅದು ನಾನು ಮತ್ತು ಗುಂಡ ನಾವು ಐದು ಪಿಚರ್ ಲೀಸ್ ಮಾಡ್ತೀವಿ ಅಂತ ಆಲ್ ದ ವೆರಿ ಬೆಸ್ಟ್ ಗೆ ಒಳ್ಳೇದಾಗಲಿ ನಾನು ಮತ್ತು ಗುಂಡ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು